news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಜಿಲ್ಲಾ ಸ್ವೀಪ್ ಹಾಗೂ ತಾಲೂಕು ಸ್ವೀಪ್ ಸಮಿತಿಯ ವತಿಯಿಂದ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಪ್ರಯುಕ್ತ ಪ್ರಜಾಪ್ರಭುತ್ವದ ಬಹುದೊಡ್ಡ ಹಬ್ಬ ಮತದಾನ ದಿನ. ನಮ್ಮ ದೇಶದ ಭವಿಷ್ಯವನ್ನ ಮುನ್ನಡೆಸುವ ಒಬ್ಬ ನಾಯಕನನ್ನ ಆಯ್ಕೆ ಮಾಡುವ ದಿನ ಇದಾಗಿದೆ. ಪ್ರತಿಯೊಬ್ಬ ಪ್ರಜೆಯು ಎಚ್ಚರಿಕೆಯಿಂದ ಎಚ್ಚೆತ್ತು ಮತದಾನವನ್ನ ಮಾಡಬೇಕು. ಮತದಾನ ಇದು ನನ್ನ ಹಕ್ಕು ಎನ್ನುವುದು ಮರೆಯಬಾರದು. ಮತದಾನದ ದಿನ ಮತದಾನವನ್ನ ಮಾಡುತ್ತೇವೆ ಎಂದು ಪ್ರತಿಜ್ಞೆಯನ್ನ ಮಾಡಬೇಕು. ಅದುವೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಕೊರಟಗೆರೆ ತಾಲೂಕು ಕಚೇರಿ ಮುಂಭಾಗದಿಂದ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಚುನಾವಣಾ ಆಯೋಗದ ಜಿಲ್ಲಾ ಸ್ವೀಪ್ ಹಾಗೂ ತಾಲೂಕು ಸ್ವೀಪ್ ಸಮಿತಿಯ ವತಿಯಿಂದ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಲಾಯಿತು. ಪ್ರತಿಜ್ಞಾ ಹಸ್ತಾಕ್ಷರ ಎನ್ನುವ ಈ ನೂತನ ಕಾರ್ಯಕ್ರಮವು ಎಲ್ಲಾ ಜನರನ್ನ ಜಾಗೃತಿಯನ್ನಾಗಿ ಮಾಡುತ್ತದೆ ಎಂದು, ವಿಶೇಷವಾಗಿ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಇದರ ಅರಿವಿರಬೇಕು. ಅದಕ್ಕಾಗಿ ಶಾಲಾ ಮಕ್ಕಳ ಮುಖೇನ ಪೋಷಕರಿಗೆ ಅಭಿಯಾನದ ಉದ್ದೇಶವನ್ನ ತಿಳಿಸುತ್ತಿದ್ದೇವೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಅಪೂರ್ವ ಅನಂತರಾಮುರವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಣ ಅಧಿಕಾರಿ ನಟರಾಜು, ತಾಲೂಕು ಮಟ್ಟದ ಅಧಿಕಾರಿಗಳಾದ ಗುರುಮೂರ್ತಿ, ಅನಂತರಾಮು, ಅಂಬಿಕಾ, ಶಿಲ್ಪಾ, ಮಧುಸೂದನ್, ಟಿಪಿಒ ರುದ್ರಪ್ಪ, ಕೃಷಿ ಎಡಿ, ಪಟ್ಟಣ ಪಂಚಾಯಿತಿ ಹೆಲ್ತ್ ಆಫೀಸರ್ ಹುಸೇನ್, ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಮತ್ತು ಶಾಲಾ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಓಕೆ, ಸೊ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಇವತ್ತು ಆ, ತಾಲೂಕು ಆ, ಸ್ವೀಪ್ ಸಮಿತಿ ಕೊರಟಗೆರೆ ವತಿಯಿಂದ ಮತದಾರರ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೀವಿ. ಆ, ಈ ಕಾರ್ಯಕ್ರಮದ ಉದ್ದೇಶ ಪ್ರತಿಯೊಬ್ಬ ಮತದಾರರು ಬಂದು ಆ, ತಮ್ಮ ಹಕ್ಕು ಮತದಾನ ಏನು ಹಕ್ಕಿದೆ ಅದನ್ನ ಬಂದು ಅವ್ರು ಚಲಾಯಿಸಬೇಕು ಅನ್ನೋ ಅನ್ನೋದಕ್ಕೋಸ್ಕರ ಅವ್ರಿಗೆ ಪ್ರೇರೇಪಣೆ ಮಾಡಿ ಅವ್ರಿಗೆ ಆ, ಒಂದು ಮೋಟಿವೇಶನ್ ಆ್ಯಂಡ್ ಆಲ್ಸೋ ಅವ್ರದ್ದು ಇದು ಜಾಗೃತಿ ಮೂಡಿಸೋಕೆ ಅಂತ ಮಾಡ್ತಿರುವಂತ ಕಾರ್ಯಕ್ರಮ ಇದು. ಆ, ನಮ್ಮ ಮತದಾನ ಆಗುವವರೆಗೂ ಸತತವಾಗಿ ನಾವು ಆ, ತಾಲೂಕ್ ಆ, ಪಟ್ಟಣ ಪಂಚಾಯತಿ ಇದರಲ್ಲಿ, ಆಲ್ಸೋ ಗ್ರಾಮ ಪಂಚಾಯತಿಯಲ್ಲಿ, ಹೋಬಳಿ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಎಲ್ಲ ಸತತವಾಗಿ ಆ, ನಾವು ಮಾಡ್ತೀವಿ. ಇವತ್ತು ಇದು ಸಾಂಕೇತಿಕವಾಗಿ ಇಲ್ಲಿಂದ ಚಾಲನೆ ನೀಡಿರುವಂತದ್ದು ಅದಾಟ ಇದೆ. ಸೊ ಇವಾಗ ಇಲ್ಲಿ ಎಲ್ಲ ಮ್, ಆ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋ ಎ- ನಮ್ಮ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ, ಪಿ ಡಿ ಓಸು, ತಾಲೂಕು ಮಟ್ಟದ ಸಿಬ್ಬಂದಿಗಳು ಆ ಆ, ಮತ್ತು ಮಕ್ಕಳು, ಆ, ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು, ಆ, ಅಂಗನವಾಡಿ ಆಶಾ ಕಾರ್ಯಕರ್ತರು, ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರು, ಎಲ್ಲರಿಗೂ ನಾನು ಧನ್ಯವಾದ ಕೊಡ್ತೀನಿ. Thank you.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಪೋಷಕರಿಗೆ, ಅಕ್ಕಪಕ್ಕದ ಮನೆಯವರಿಗೆ, ನಿಮ್ಮ ಅಣ್ಣ ಅಕ್ಕ ಅಣ್ಣಂದಿರಿಗೆ ಮತದಾನ ದಿನ ತಪ್ಪದೆ ಮತದಾನ ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲರಿಗೂ ಹಬ್ಬ ಈ ಚುನಾವಣೆ. ಚುನಾವಣಾ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮಾನ್ಯ ನಾಗರಿಕರೇ, ತಪ್ಪದೆ ಒಂದು ಯಾವುದೇ ಸಂದರ್ಭಕ್ಕೆ ನೀವು ಗೆದ್ದು ಬರ್ತೀರಾ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಆಶಿಸುತ್ತೇವೆ. ಲೋಕಸಭಾ ಸಾರ್ವತ್ರಿಕ ಇಪ್ಪತ್ನಾಲ್ಕು ಪ್ರಜಾಪ್ರಭುತ್ವದ ಬಹುದೊಡ್ಡ ಹಬ್ಬ. ಚುನಾವಣಾ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ನಮಸ್ಕಾರಗಳು. ಇಂದು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವವಾದಂತಹ ಭಾರತ ದೇಶದ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿದ್ದು, ಆ ಒಂದು ಸಾರ್ವತ್ರಿಕ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತದಾನವಾಗುವಂತಹ ನಿಟ್ಟಿನಲ್ಲಿ ಇವತ್ತು ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ವಿಶೇಷವಾಗಿ ಸಾರ್ವಜನಿಕರಿಗೆ ಜಾಗೃತಿಯನ್ನ ಮೂಡಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿ ಸಹಿ ಜಾಗೃತಿಯನ್ನ ಮ- ಮಾಡಲಾಗ್ತಿದೆ. ಇದರ ಜೊತೆಗೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಎಲ್ಲ ಶಾಲಾ ಮಕ್ಕಳು ಕೂಡ ತಮ್ಮ ಪೋಷಕರಿಗೆ ಸೂಕ್ತ ಅರಿವನ್ನ ಮೂಡಿಸುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಬಹಳ ಮುಖ್ಯವಾಗಿ ಹೆಚ್ಚು ವೋಟ್ ಆದ್ರೆ, ಹೆಚ್ಚು ಮತದಾನವಾದ್ರೆ ಅತ್ಯಂತ ಬಲಿಷ್ಠವಾದಂತಹ ಸರ್ಕಾರ ಬಂದು ದೇಶದ ಅಭಿವೃದ್ಧಿ ಸಾಧ್ಯ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಸ್ವೀಪ್ ಸಮಿತಿ ಮತ್ತು ತಾಲೂಕು ಮಟ್ಟದ ಸ್ವೀಪ್ ಸಮಿತಿ ವತಿಯಿಂದ ಮೊಟ್ಟ ಮೊದಲನೇ ಬಾರಿಗೆ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಇದು ನಿರಂತರವಾಗಿ ಮತದಾನ ಮುಕ್ತಾಯವಾಗುವವರೆಗೂ ಕೂಡ ನಮ್ಮ ತಾಲೂಕು ಸ್ವೀಪ್ ಸ್ವೀಪ್ ಸಮಿತಿ ವತಿಯಿಂದ ಮಾನ್ಯ ಕಾರ್ಯನಿರ್ವಾಹಕಾಧಿಕಾರಿಗಳ ನೇತೃತ್ವದಲ್ಲಿ ನಿರಂತರವಾಗಿ ನಡೀತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.
Okay, so Lok Sabha ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆ, ಅಂಗವಾಗಿ ಇವತ್ತು ಆ, ತಾಲೂಕು ಆ, ಸ್ವೀಪ್ ಸಮಿತಿ ಕೊರಟಗೆರೆ ವತಿಯಿಂದ ಮತದಾರರ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೀವಿ. ಆ ಈ ಕಾರ್ಯಕ್ರಮದ ಉದ್ದೇಶ ಪ್ರತಿಯೊಬ್ಬ ಮತದಾರರು ಬಂದು ಆ, ತಮ್ಮ ಹಕ್- ಮತದಾನ ಏನು ಹಕ್ಕಿದೆ ಅದನ್ನ ಬಂದು ಅವ್ರು ಚಲಾಯಿಸ್ಬೇಕು ಅನ್ನೋ ಅನ್ನೋದಕ್ಕೋಸ್ಕರ ಅವ್ರಿಗೆ ಪ್ರೇರೇಪಣೆ ಮಾಡಿ ಅವ್ರಿಗೆ ಆ, ಒಂದು ಮೋಟಿವೇಶನ್ ಆ್ಯಂಡ್ ಆಲ್ಸೋ ಅವ್ರದ್ದು ಇದು ಜಾಗೃತಿ ಮೂಡಿಸೋಕೆ ಅಂತ ಮಾಡ್ತಿರುವಂತ ಕಾರ್ಯಕ್ರಮ ಇದು. ಆ, ನಮ್ಮ ಮತದಾನ ಆಗುವವರೆಗೂ ಸತತವಾಗಿ ನಾವು ಆ, ತಾಲೂಕ್ ಆ, ಪಟ್ಟಣ ಪಂಚಾಯತಿ ಇದರಲ್ಲಿ, ಆಲ್ಸೋ ಗ್ರಾಮ ಪಂಚಾಯತಿಯಲ್ಲಿ, ಹೋಬಳಿ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಎಲ್ಲ ಸತತವಾಗಿ ಈ, ಆ,
news Karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.